Hello friends, welcome to Jai Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ನೋಡೋಣ ಟ್ವೆಂಟಿ ಬೈ ಥರ್ಟಿ ಅಂದರೆ ಅಗಲಕ್ಕೆ ಇಪ್ಪತ್ತು, ಉದ್ದಕ್ಕೆ ಮೂವತ್ತಿರುವಂಥ ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ವೆಸ್ಟ್ ಫೇಸಿಂಗ್ಗೆ ಸಿಗುತ್ತೆ, ಅಂದರೆ ಪಶ್ಚಿಮ ಮುಖ ಮಾಡುವಂಥ ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ಮೇನ್ ಎಂಟ್ರೆನ್ಸ್ ಕೂಡ ಪಶ್ಚಿಮ ಮುಖಕ್ಕೆ ಸಿಗುತ್ತೆ. ಹಾಗೆ ಇದರಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇದರಲ್ಲಿ ನಿಮಗೆ ಒಂದು ಕಾರ್ ಒಳ್ಳೆದಾದ ಒಳ್ಳೆಯದಾದಂಥ ಒಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಇದೆ. ಇದು ನೋಡಿ, ಮೇನ್ ಎಂಟ್ರೆನ್ಸ್ ನಿಮಗೆ ವೆಸ್ಟ್ ಫೇಸಿಂಗ್ ಸಿಗ್ತದೆ, ಅಂದರೆ ಪಶ್ಚಿಮ ಮುಖ ಮಾಡಿರುವಂಥ ಪ್ಲಾಟ್ ಇರೋ ಕಾರಣ ನಿಮಗೆ ಎಂಟ್ರೆನ್ಸ್ ಕೂಡ ಪಶ್ಚಿಮ ಮುಖಕ್ಕೆ ಸಿಗುತ್ತೆ ಸ್ನೇಹಿತರೆ. ಪಶ್ಚಿಮ ಮುಖದಲ್ಲಿ ಒಳಗಡೆ ಹೋಗೋ ಮುಂಚೆ ಕಾ ಮೊದಲು ಕಾರ್ ಪಾರ್ಕಿಂಗ್ ನೋಡೋಕೆ ಬರೋಣ. ನೋಡಿ ಸ್ನೇಹಿತರೆ, ಟ್ವೆಂಟಿ ಬೈ ತರ್ಟಿಯಲ್ಲಿ ನಿಮಗೊಂದು ಸಪ್ರೇಟ್ ಆದ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಎರಡು ಇಂಚು ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಒಂದು ಸ್ಮಾಲ್ ಆದಂಥ ಒಂದು ಕಾರ್ ಪಾರ್ಕ್ ಕೂಡ ಆರಾಮಾಗಿ ಇಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ಟೂ ವೀಲರ್ ಕೂಡ ನೀವು ಆರಾಮಾಗಿ ಪಾರ್ಕ್ ಮಾಡ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕಾರ್ ಪಾರ್ಕಿಂಗ್ ಇದೆ. ಕಾರ್ ಪಾರ್ಕಿಂಗ್ ಮೇನ್ ಡೋರ್ ಇದೆ. ಇಲ್ಲಿ ಒಂದು ಸ್ಟೆಪ್ ಕಾಣುತ್ತೆ. ಸ್ಟೆಪ್ನಿಂದ ಒಳಗಡೆ ಬಂದರೆ ನೀವು ಮೇನ್ ಡೋರ್ ಕಡೆ ಬಂದು ನಿಂತ್ಕೊಂತೀರ. ಇದು ನೋಡಿ ಸ್ನೇಹಿತರೆ, ಇದು ಮೇನ್ ಡೋರ್ ಎಂಟ್ರಿ ಮಾಡಿ ಒಳಗೆ ಬರೋಣ. ಮೇನ್ ಡೋರ್ ಎಂಟ್ರಿ ಮಾಡಿ ಒಳಗೆ ಬಂದ್ಕೊಳ್ಳಿ. ನೀವು ಬಂದು ನಿಂದಿರೋದು ಒಂದು ಒಳ್ಳೆ ಲಿವಿಂಗಲ್ಲಿ. ಇದು ಮನೆಯ ಲಿವಿಂಗ್ ಸ್ನೇಹಿತರೆ. ಇದು ನೋಡಿ ಮನೆಯ ಲಿವಿಂಗ್. ಲಿವಿಂಗ್ ಸೈಜ್ ಬಂದ್ಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಹದಿಮೂರು ಫೀಟ್ ಎರಡು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಲಿವಿಂಗ್ ಕೂಡ ಇಲ್ಲಿ ಕಾಣ್ಬೋದು. ಹಾಗೆ ಸ್ಟೇರ್ಕೇಸ್ ಕೂಡ ಇಲ್ಲಿ ಮುಂದ್ಗಡೆನೇ ಲಿವಿಂಗಲ್ಲಿ ನಿಮಗೆ ಕಾಣುತ್ತೆ. ನೀವು ಫ್ಯೂಚರಲ್ಲಿ ನೀವು ಟೂ ಬಿ ಎಚ್ ಕೆ ಮನೆ ಮಾಡಬೇಕು, ಮ್ಯಾಗಿನೂ ನೀವು ಯೂಸ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಮನೆ ಒಳಗಡೆನೇ ಸ್ಟೇರ್ಕೇಸ್ ಕೂಡ ನೀವು ಡಬಲ್ ಎಕ್ಸ್ ಮನೆ ಕೂಡ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಲಿವಿಂಗಲ್ಲಿ ಲಿವಿಂಗ್ ಮುಂದ್ಗಡೆ ಹೋದ್ಕೊಳ್ಳೋ ಒಂದು ಕಾಮನ್ ಬೆಡ್ರೂಮ್ ಕಾಣುತ್ತೆ. ಮೊದಲು ಕಾಮನ್ ಬೆಡ್ರೂಮ್ ನೋಡ್ಕೊಂಬರೋಣ. ಇದು ನೋಡಿ ಮನೆಯ ಕಾಮನ್ ಬೆಡ್ರೂಮ್. ಇದರ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಮಗೆ ಹತ್ತು ಫೀಟ್ ಹತ್ತು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಕಾಣ್ಬೋದು. ಇದರಲ್ಲಿ ಆರಾಮಾಗಿ ನೀವು ಕಿಂಗ್ ಸೈಜ್ ಬೆಡ್ ಆಯಿತು, ಕಬೋರ್ಡ್ಸ್, ವಾರ್ಡ್ರೂಬ್ಸ್, ಪ್ರತಿಯೊಂದು ಫರ್ನಿಚರ್ದು ಏನು ನಿಮ್ದು ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಕಾಮನ್ ಬೆಡ್ರೂಮಿಂದ ಹೊರಗಡೆ ಬಂದರೆ ಮತ್ತು ಲಿವಿಂಗ್ ವಿತ್ ಪ್ಯಾಸೇಜ್ ಬರ್ತೀರ. ಪ್ಯಾಸೇಜಲ್ಲಿ ನೋಡಿ ಒಂದು ಸಿಂಕ್ ಕೂಡ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸ್ನೇಹಿತರೆ. ಸಿಂಕ್ ಇದೆ. ಸಿಂಕ್ ಪಕ್ಕದಲ್ಲಿ ಒಂದು ಡೋರ್ ಇದೆ. ಅದೇ ಬಂದ್ಬಿಟ್ಟು common toilet bathroom door. Common toilet bathroom size ಬಂದುಬಿಟ್ಟು ಮೂರುವರೆ ಫೀಟ್ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಆರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗ್ ಇಲ್ಲಿ ಕಾಮನ್ ಟಾಯ್ಲೆಟ್ ಕೂಡ ನೀವು ಇಲ್ಲಿ ಕಾಣ್ಬೋದು ಈ ಪ್ಲ್ಯಾನಲ್ಲಿ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೆಂಜರ್ ರೈಟ್ ತೊಗೊಂಡ್ರೆ ನೀವು ಬಂದಿರೋದು ಒಂದು ಕಿಚನಲ್ಲಿ. ನೋಡಿ ಸ್ನೇಹಿತರೆ, ಮನೆಯ ಕಿಚನ್. ಕಿಚನ್ ನೋಡಿ ಒಂಬತ್ತು ಫೀ ಎಂಟು ಫೀಟ್ ಒಂಬತ್ತು ಇಂಚ್ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಏಳು ಫೀಟ್ ಮೂರು ಇಂಚ್ ಸಿಗ್ತಾ ಇದೆ. ಹಾಗೆ ಸ್ಮಾಲ್ ಅನ್ನೋ ಪೂಜಾ ರೂಮ್ ಕೂಡ ಇದರಲ್ಲಿ ಕಿಚನಲ್ಲಿ ಸಪ್ರೇಟಾಗಿ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ ಒಂದು. ಆಮೇಲೆ ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಯುಟಿಲಿಟಿ. ಯುಟಿಲಿಟಿ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಕಾಣ್ಬೋದು. ನೋಡಿ ಸ್ನೇಹಿತರೆ, ಇದು ಪ್ಲ್ಯಾನ್ ಬರೀ ಟ್ವೆಂಟಿ ಬೈ ಥರ್ಟಿಯಲ್ಲಿ ನಿಮಗೆ ವಿತ್ ಪಾರ್ಕಿಂಗ್ ಸಮೇತ ಈ ಪ್ಲ್ಯಾನ್ ಸಿಗ್ತಾ ಇದೆ. ಅದು ಸಿಂಗಲ್ ಬೆಡ್ರೂಮ್ ಸಮೇತ. ನೀವು ಡುಪ್ಲೆಕ್ಸ್ ಮನೆ ಮಾಡ್ಕೋಬೇಕು ಮಾಡಬೇಕು ಅನಿಸಿದರೆ ನೀವು ಆರಾಮಾಗಿ ಇಲ್ಲಿ ನೋಡಿ, ಸ್ಟೇರ್ಕೇಸ್ ಕೂಡ ಮನೆ ಒಳಗಡೆ ಇದೆ. ಅಲ್ಲಿ ನೀವು ಆಗ ಡುಪ್ಲೆಕ್ಸ್ ಮನೆ ಕೂಡ ನೀವು ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದು ಟ್ವೆಂಟಿ ಬೈ ಥರ್ಟಿ ನಿಮಗಾಗಿ ನಿಮಗೋಸ್ಕರ ಮಾಡಿರುವಂಥ ಪ್ಲ್ಯಾನ್. ಈ ಪ್ಲ್ಯಾನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾವು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.